ಅಂದರೆ ಎಲ್ಲೆಲ್ಲಿ ಯುದ್ಧ ಪೀಡಿತ ರಾಷ್ಟ್ರಗಳಿದ್ದಾವೆ ಅವೆಲ್ಲವೂ ಕೂಡ ಈ ಸಂತೋಷದ ಈ ಪಟ್ಟಿಯಲ್ಲಿ, ಈ ಸೌಖ್ಯದ ಪಟ್ಟಿಯಲ್ಲಿ ಹಿಂದೆ ಇದ್ದಾವೆ. ಬಹಳಷ್ಟು ವರ್ಷಗಳಿಂದ ಯುದ್ಧ ಇಲ್ಲ, ಅಂಥ ರಾಷ್ಟ್ರಗಳು ಇದರಲ್ಲಿ ಉತ್ತಮವಾದಂಥ ಒಂದು ಸ್ಥಾನವನ್ನು ಪಡ್ಕೊಂಡಿರೋದನ್ನು ನಾವು ನೋಡ್ತೇವೆ. ಜಾಗತಿಕ ಸಂತೋಷದ ಅಸಮಾನತೆ, ರಾಷ್ಟ್ರಗಳಲ್ಲಿರುವಂಥ ಸಂತೋಷದ ಏರುಪೇರೇನಿದೆ ಅದು ಕೂಡ ಕುಸಿತಾ ಇದೆ, ಅಸಮಾನತೆ ಹೆಚ್ಚಾಗ್ತಿದೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಒಂದು ಜಾಗತಿಕ ಸೌಖ್ಯದ ವರದಿ ಅಥವಾ ಸಂತೋಷದ ವರದಿ ಒಂದು ಪ್ರಕಟವಾಗಿದೆ. ಪ್ರಪಂಚದ ನೂರ ನಲವತ್ತ್ಮೂರು ರಾಷ್ಟ್ರಗಳಲ್ಲಿ ಜನರು ಹೇಗಿದ್ದಾರೆ, ಸಂತೋಷವಾಗಿದ್ದಾರಾ, ಸೌಖ್ಯವಾಗಿದ್ದಾರಾ ಅನ್ನೋದ್ರ ಬಗ್ಗೆ ಕೆಲವು ಮಾನದಂಡಗಳ ಆಧಾರದಲ್ಲಿ ಒಂದು ವರದಿಯನ್ನು ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ಭಾರತೀಯರು ಹೇಗಿದ್ದಾರೆ, ಸಂತೋಷವಾಗಿದ್ದಾರಾ ಮತ್ತು ಪ್ರಪಂಚಕ್ಕೆ ಪ್ರಪಂಚದ ಬೇರೆ ದೇಶಗಳನ್ನು ನಾವು ಹೋಲಿಸ್ಕೊಂಡಾಗ ನಮ್ಮ ಸ್ಥಿತಿಗತಿ ಏನಿದೆ ಅನ್ನೋದನ್ನು ಇವತ್ತು ನಾವು ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಜಾಗತಿಕ ಮಟ್ಟದಲ್ಲಿ ನೂರ ನೂರ ನಲವತ್ತ್ಮೂರು ದೇಶಗಳ ಸಂತೋಷ ಅಥವಾ ಸೌಖ್ಯತೆ ಹೇಗಿದೆ ಅನ್ನುವಂಥದ್ದನ್ನು ತೋರಿಸುವಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿ ಇದು. ಈ ವರದಿಯನ್ನು ಗ್ಯಾಲಪ್ ವರ್ಲ್ಡ್ ಪೋಲ್ ಎನ್ನುವಂಥ ಒಂದು ಸಂಸ್ಥೆ ನೂರ ನಲವತ್ತ್ಮೂರು ದೇಶಗಳಲ್ಲಿ ಪೋಲ್ ಮಾಡಿ ಇದನ್ನು ಬಿಡುಗಡೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ಮೂರು ಅವಧಿಯಲ್ಲಿ, ಅಂದರೆ ಕೋವಿಡ್ ಆದ ನಂತರದ ಒಂದು ಅವಧಿಯಲ್ಲಿ ಇದು ಅವರು ಪ್ರಮುಖವಾದ ಆರು ಅಂಶಗಳ ಆಧಾರದ ಮೇಲೆ ಇದನ್ನು ಮಾಡಿದ್ದಾರೆ. ಎಲ್ಲ ವಯೋಮಾನದವ್ರನ್ನ, ಸಣ್ಣವ್ರನ್ನ, ಹಿರಿಯರನ್ನು ಎಲ್ಲರನ್ನೂ ಕೂಡ ಪ್ರಶ್ನೆ ಕೇಳಿಬಿಟ್ಟು ಆ ದೇಶದಲ್ಲಿರುವಂಥ ಸ್ಥಿತಿಗತಿಯ ಒಂದು ಮಾಹಿತಿ ಮತ್ತು ಜನಗಳು ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆರು ಅಂಶಗಳು ಯಾವುದವರು ತೆಗೆದುಕೊಂಡಿದ್ದಾರೆ ಅಂತಂದರೆ, ಮೊದಲನೇದಾಗಿ per capita G D P ಪ್ರಮಾಣ ಆ ದೇಶದಲ್ಲಿ ಏನಿದೆ ಅಂತ ನೋಡಿದ್ದಾರೆ. ಜಿ ಡಿ ಪಿ ಪ್ರಮಾಣ ಅಂದರೆ ಸಾಮಾನ್ಯವಾಗಿ ನಾವೇನು ಜಿ ಡಿ ಪಿ ಅಂತೇಳಿ ಈ ದೇಶದ ಒಟ್ಟಾರೆ ಜಿ ಡಿ ಪಿಯನ್ನು ನೋಡ್ತೀವಿ, ಅದನ್ನು ನೋಡಿಲ್ಲ ಅವರು. Per capita G D P, ಪ್ರತಿಯೊಬ್ಬ ವ್ಯಕ್ತಿಯ ಜಿ ಡಿ ಪಿ ಏನಿದೆ ಅನ್ನೋದನ್ನು ತೆಗೆದುಕೊಂಡು ಅದನ್ನು ಒಂದು ಅಂಶ ಅಂತೇಳಿ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಸರಾಸರಿ ಆಯಸ್ಸು ಹೇಗಿದೆ ಅಂತೇಳಿ ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ಆ ದೇಶದ ಸರಾಸರಿ ಆಯಸ್ಸು ಅಂತ ಏನು ತೋರಿಸುತ್ತೆ ಅದನ್ನು ಅವರು ತೆಗೆದುಕೊಂಡಿದ್ದಾರೆ. ಮೂರನೇದಾಗಿ ಉದಾರತೆ, ಆ ದೇಶದಲ್ಲಿ ಹೇಗೆ ಜನ ದಾನ ಮಾಡ್ತಾರೆ, ಬೇರೆಯವ್ರಿಗೆ ಹೇಗೆ ಸಹಾಯ ಮಾಡ್ತಾರೆ, ಆ ಪ್ರಮಾಣ ಹೇಗಿದೆ, ದೊಡ್ಡ ದೊಡ್ಡ ಉದ್ಯಮಿಗಳು, ಸಂಸ್ಥೆಗಳು ಯಾವ ರೀತಿ ಹಣವನ್ನು ಕೊಡ್ತವೆ ಮತ್ತು ಸಾಮಾನ್ಯ ಜನಗಳು ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ಮಾನದಂಡವಾಗಿ ತೆಗೆದುಕೊಂಡು ಅದನ್ನು ಪರಿಗಣಿಸಿದ್ದಾರೆ. ಅದ್ರ ಜೊತೆಗೆ ಸಾಮಾಜಿಕ ಬೆಂಬಲ, ಈ ಸೋಷಿಯಲ್ ಸಪೋರ್ಟ್ ಅಂತ ನಾವೇನು ಹೇಳ್ತೀವಿ, ಅದು ಅದು ಹಿರಿಯರಿಗೆ, ಅಂಗವಿಕಲರಿಗೆ ಮತ್ತು ಅಸಮಾನತೆಯಿಂದ ನೊಂದವರಿಗೆ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಯಾವ ರೀತಿಯ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ದೇಶದಲ್ಲಿ ಅನ್ನೋದನ್ನು ತೆಗೆದುಕೊಂಡು ಅದನ್ನು ಒಂದು ಮಾನದಂಡವಾಗಿ ತೆಗೆದುಕೊಂಡಿದ್ದಾರೆ. ಮತ್ತೊಂದು ಐದನೇದು ಅಂಶ ಏನಂದರೆ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಹೇಗಿದೆ, ಜನಗಳಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹೇಗಿದೆ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಎಷ್ಟು ಪ್ರಮಾಣದ ಸ್ವಾತಂತ್ರ್ಯ ಇದೆ ಅನ್ನೋದನ್ನು ಅಳಿಸ್ಬಿಟ್ಟು ಅದನ್ನು ಒಂದು ಮಾನದಂಡವಾಗಿ ತೆಗೆದುಕೊಂಡಿದ್ದಾರೆ. ಆರನೇದಾಗಿ ಭ್ರಷ್ಟಾಚಾರ ಹೇಗಿದೆ ಅಂಥೇಳಿ, ಜನಗಳು ಭ್ರಷ್ಟಾಚಾರದಿಂದಾಗಿ ತೊಂದರೆಗೆ ಸಿಲುಕಿ ಸಿಲುಕಿದಾರ, ಇದರಿಂದಾಗಿ ಮಾನಸಿಕವಾಗಿ ನರಳ್ತಾ ಇದ್ದಾರಾ, ಕಚೇರಿಯಿಂದ ಕಚೇರಿಗೆ ಅಲಿಯುವಂಥ ಒಂದು ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು, ಭ್ರಷ್ಟಾಚಾರದ ಪ್ರಮಾಣ ಏನಿದೆ ಅನ್ನೋದನ್ನು ನೋಡಿಕೊಂಡು ಈ ಆರು ಅಂಶಗಳ ಅಡಿಯಲ್ಲಿ ಸುಮಾರು ಜನಗಳಿಗೆ ಪ್ರಶ್ನೆಗಳನ್ನು ಕೇಳಿಬಿಟ್ಟು ಒಂದು ಲ್ಯಾಡರ್ ಸಿಸ್ಟಮ್ ಎನ್ನುವಂಥದ್ದು ಇದರಲ್ಲಿ ಏಣಿಯ ಆಧಾರದಲ್ಲಿ ಅತೀ ಕೆಳಗಡೆ ಇರುವಂಥದ್ದು ಅಂದರೆ ಝೀರೋ ಅಂದರೆ ನರಕದಂಥ ಒಂದು ರಾಷ್ಟ್ರವಾಗಿದ್ದರೆ ಅದನ್ನು ಝೀರೋ ಅಂದ್ಕೊಳ್ಳಿ, ಮತ್ತು ಸ್ವರ್ಗದಂಥ ಒಂದು ರಾಷ್ಟ್ರ ಆಗಿದ್ದರೆ ಅದಕ್ಕೆ ಹತ್ತು ಅಂತ ಮಾರ್ಕ್ಸ್ ಇಟ್ಕೊಂಡು ನೀವು ಎಷ್ಟು ಅಂಕಗಳನ್ನ ನಿಮ್ಮ ದೇಶಕ್ಕೆ ಕೊಡ್ತೀರಿ ಅಂತೇಳ್ಬಿಟ್ಟು ಈ ಆರು ಅಂಶಗಳನ್ನ ಚರ್ಚೆ ಮಾಡಿಬಿಟ್ಟು ಪ್ರಶ್ನೆಗಳನ್ನು ಕೇಳಿ ಆ ಪ್ರಶ್ನೆಗಳ ಉತ್ತರ ಮತ್ತು ಈ ಆಧಾರದಲ್ಲಿ ತೆಗೆದುಕೊಂಡಿರುವಂಥ ಮಾಹಿತಿ ಇವೆರಡನ್ನೂ ಸೇರಿಸ್ಕೊಂಡು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಬಹಳ ಚೆನ್ನಾಗಿ ಕೆಲಸ ನಿರ್ವಹಿಸುತ್ತಿರುವಂಥ ಮತ್ತು ಸಂತೋಷವಾಗಿರುವಂಥ ಐದು ರಾಷ್ಟ್ರಗಳು ಯಾವುದು ಅಂತ ನೋಡಬೇಡೋಣ. ಮೊದಲನೇದಾಗಿ ಅತಿ ಸಂತೋಷವಾಗಿರುವಂಥ ರಾಷ್ಟ್ರ ಅಂತಂದರೆ finland ಅಂತೇಳಿ ಬಂದಿದೆ. ಎರಡನೇದಾಗಿ ಡೆನ್ಮಾರ್ಕ್ ಬಂದಿದೆ, ಮೂರನೇದಾಗಿ ಐರ್ಲೆಂಡ್ ಬಂದಿದೆ, ನಾಲ್ಕನೇದಾಗಿ ಸ್ವೀಡನ್ ಬಂದಿದೆ ಮತ್ತು ಐದನೇದಾಗಿ ಇಸ್ರೇಲ್ ಬಂದಿದೆ. ಈ ಐದು ರಾಷ್ಟ್ರಗಳು ಬಹುತೇಕ ಯುರೋಪಿಯನ್ ರಾಷ್ಟ್ರಗಳು ಮೊದಲ ಹತ್ತು ಹದಿನೈದು ರಾಷ್ಟ್ರಗಳ ಪಟ್ಟಿಯಲ್ಲಿ ಯುರೋಪಿಯನ್ ರಾಷ್ಟ್ರಗಳಿದ್ದಾವೆ. ಕೆಲವು ಬೇರೆ ಕಡೆ ಇರುವಂಥ ರಾಷ್ಟ್ರಗಳು ಕೂಡ ಇದರಲ್ಲಿ ಸೇರಿಕೊಂಡಿದ್ದಾವೆ. ಅತಿ ಕೆಟ್ಟ ಸ್ಥಿತಿಯಲ್ಲಿರುವಂಥ ರಾಷ್ಟ್ರಗಳು ಐದು ರಾಷ್ಟ್ರಗಳು ಯಾವುವು ಅಂತ ನಾವು ನೋಡಿದಾಗ ಕೊಟ್ಟ ಕೊನೆಯದಾಗಿ ಆಫ್ಘಾನಿಸ್ತಾನ ನೂರ ನಲವತ್ತ್ಮೂರನೇ ರ್ಯಾಂಕಲ್ಲಿದೆ, ಲೆಬನಾನ್ ನೂರ ನಲವತ್ತೆರಡನೇ ರ್ಯಾಂಕ್ನಲ್ಲಿದೆ, ಜಿಂಬಾಬ್ವೆ ನೂರ ಮೂವತ್ತೆಂಟನೇ ರ್ಯಾಂಕ್ನಲ್ಲಿದೆ, ಬೋಟ್ಸ್ವಾನಾ ನೂರ ಮೂವತ್ತೇಳನೇ ರ್ಯಾಂಕಲ್ಲಿದೆ, ಜಾಂಬಿಯಾ ನೂರ ಮೂವತ್ತ್ನಾಲ್ಕನೇ ರ್ಯಾಂಕಲ್ಲಿದೆ. ಇವು ಭಾಳ ಕೆಟ್ಟದಾಗಿರುವಂಥದ್ದು. ಭಾಳಷ್ಟು ಆಫ್ರಿಕಾ ದೇಶದ ರಾಷ್ಟ್ರಗಳು ಇದರಲ್ಲಿದ್ದಾವೆ ಮತ್ತು ಕೆಲವು ಏಷ್ಯಾ ರಾಷ್ಟ್ರಗಳು ಕೂಡ ಇದರ ಹತ್ತಿರ ಸುತ್ತಮುತ್ತ ಇರೋದನ್ನು ನಾವು ನೋಡ್ತೇವೆ. ಇನ್ನು ನಾವು ಬಹಳ ಮುಂದುವರೆದ ರಾಷ್ಟ್ರಗಳು ಅಂತ ಅನ್ನುವಂಥ ಕೆಲವು ರಾಷ್ಟ್ರಗಳು ಯಾವ ರೀತಿ ಇದ್ದಾವೆ ಅನ್ನೋದನ್ನು ಕೂಡ ನೋಡಿಬಿಡೋಣ. ಅಮೇರಿಕಾ ಇಪ್ಪತ್ತ್ಮೂರನೇ ಒಂದು ರ್ಯಾಂಕಲ್ಲಿದೆ, ಇಂಗ್ಲೆಂಡ್ ಇಪ್ಪತ್ತರಲ್ಲಿದೆ, ಸಿಂಗಾಪುರ್ ಮೂವತ್ತರಲ್ಲಿದೆ, ಸೌದಿ ಅರೇಬಿಯಾ ಇಪ್ಪತ್ತೆಂಟರಲ್ಲಿದೆ, ಯು ಎ ಇ ಇಪ್ಪತ್ತೆರಡನೇ ರ್ಯಾಂಕಲ್ಲಿದೆ, ಜಪಾನ್ ಐವತ್ತೈದರಲ್ಲಿದೆ, ರಷ್ಯಾ ಎಪ್ಪತ್ತೆರಡರಲ್ಲಿದೆ. ಈಗ ನಾವು ಭಾರತ ಮತ್ತು ಇದರ ಸುತ್ತಮುತ್ತ ಇರುವಂಥ ರಾಷ್ಟ್ರಗಳು ಈ ಪಟ್ಟಿಯಲ್ಲಿ ಒಂದರಿಂದ ನೂರ ನಲವತ್ತ್ಮೂರು ರಾಷ್ಟ್ರಗಳ ಈ ಪಟ್ಟಿಯಲ್ಲಿ ಎಲ್ಲಿದೆ ಅನ್ನೋದನ್ನು ನೋಡೋಣ. ಭಾರತ ನೂರ ಇಪ್ಪತ್ತಾರನೇ ರ್ಯಾಂಕಲ್ಲಿದೆ, ನೇಪಾಳ ತೊಂಬತ್ತ್ಮೂರನೇ ರ್ಯಾಂಕಲ್ಲಿದೆ, ಪಾಕಿಸ್ತಾನ ನೂರ ಎಂಟನೇ ರ್ಯಾಂಕಲ್ಲಿದೆ, ಶ್ರೀಲಂಕಾ ನೂರ ಇಪ್ಪತ್ತೆಂಟನೇ ರ್ಯಾಂಕಲ್ಲಿದೆ, ಬಾಂಗ್ಲಾದೇಶ್ ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕಲ್ಲಿದೆ. ಬಹುತೇಕ ಏಷ್ಯನ್ ರಾಷ್ಟ್ರಗಳು ನೂರರಿಂದ ನೂರ ಮೂವತ್ತನೇ ಒಂದು ಕ್ಷೇತ್ರದಲ್ಲಿ ಎಲ್ಲ ರಾಷ್ಟ್ರಗಳು ಇದ್ದಾವೆ. ಈ ಪಟ್ಟಿಯನ್ನು ನಾವು ಗಮನ ಇಟ್ಟು ನೋಡಿದಾಗ ಮತ್ತೊಂದು ಅಂಶ ಏನು ಬರುತ್ತೆ ಅಂತಂದರೆ, ಅಮೇರಿಕಾದ ಸಂಸ್ಥೆ ಪಿ ಯು ಅಂತೇಳಿ ಅವರು ಏನು ಬಿಡುಗಡೆ ಮಾಡಿದ್ರಂತಂದರೆ, ಪ್ರತಿಯೊಂದು ರಾಷ್ಟ್ರದಲ್ಲಿ ಸರ್ವೆಯನ್ನು ಮಾಡಿ ಯಾವ ರಾಷ್ಟ್ರಗಳಲ್ಲಿ ಜನಗಳು ಪ್ರಜಾಪ್ರಭುತ್ವವನ್ನು ಬಯಸ್ತಾರೆ ಮತ್ತು ಯಾವ ರಾಷ್ಟ್ರದಲ್ಲಿ ಒಂದು ಡಿಕ್ಟೇಟರ್ನ ಅಥವಾ ತಾನಾಶಾಹಿ ಅಂತ ಏನು ಹೇಳ್ತೀವಿ, ನಿರಂಕುಶ ಪ್ರಭುತ್ವ ಅಂತ ನಾವೇನು ಹೇಳ್ತೀವಿ ಅಂಥ ರಾಷ್ಟ್ರವನ್ನು ಯಾರು ಬಯಸ್ತಾರೆ ಅನ್ನುವಂಥದ್ದು ಒಂದು ಸರ್ವೆ ಮಾಡಿದರು. ಅದರಲ್ಲಿ ಭಾರತದಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ನಿರಂಕುಶ ಪ್ರಭುತ್ವ ಬೇಕು ಅಂತೇಳಿ ಹೇಳಿದರು. ಆ ರಾಷ್ಟ್ರಗಳಲ್ಲಿ ಯಾವ್ಯಾವ ರಾಷ್ಟ್ರಗಳು ನಮಗೆ ನಿರಂಕುಶ ಪ್ರಭುತ್ವ ಬೇಕು ಅಂತ ಹೇಳಿದ್ವು, ಅವೆಲ್ಲ ರಾಷ್ಟ್ರಗಳು ಕೂಡ ಈ ಸಂತೋಷದ ಪಟ್ಟಿಯಲ್ಲಿ ಕಡೆಯ ಹದಿನೈದು ಇಪ್ಪತ್ತು ಸ್ಥಾನಗಳಲ್ಲಿರೋದನ್ನು ನಾವು ನೋಡ್ತೇವೆ. ಮತ್ತು ಅದರಲ್ಲಿ ಯಾವ್ಯಾವ ರಾಷ್ಟ್ರಗಳು ನಮಗೆ ಪ್ರಜಾಪ್ರಭುತ್ವ ಬೇಕು ಅಂತ ಹೇಳಿದರು, ಆ ರಾಷ್ಟ್ರಗಳು ಸಾಮಾನ್ಯವಾಗಿ ಉತ್ತಮವಾದ ಒಂದು ಸ್ಥಿತಿಯಲ್ಲಿರೋದನ್ನು ಕೂಡ ನಾವು ಇದು ನೋಡ್ತೇವೆ. ಇನ್ನೊಂದು ಈ ವರದಿಯಿಂದ ಬಂದಂಥದ್ದು ಮತ್ತೊಂದು ಅಂಶ ಏನಂದರೆ, ಎಲ್ಲೆಲ್ಲಿ ಯುದ್ಧ ಪೀಡಿತ ರಾಷ್ಟ್ರಗಳಿದ್ದಾವೆ ಅವೆಲ್ಲವೂ ಕೂಡ ಈ ಸಂತೋಷದ ಈ ಪಟ್ಟಿಯಲ್ಲಿ, ಈ ಸೌಖ್ಯದ ಪಟ್ಟಿಯಲ್ಲಿ ಹಿಂದೆ ಇದ್ದಾವೆ. ಯಾವ ರಾಷ್ಟ್ರಗಳಲ್ಲಿ ಯುದ್ಧ ಇಲ್ಲ ಮತ್ತು ಬಹಳಷ್ಟು ವರ್ಷಗಳಿಂದ ಯುದ್ಧ ಇಲ್ಲ ಅಂಥ ರಾಷ್ಟ್ರಗಳು ಇದರಲ್ಲಿ ಉತ್ತಮವಾದಂಥ ಒಂದು ಸ್ಥಾನವನ್ನು ಪಡ್ಕೊಂಡಿರೋದನ್ನು ನಾವು ನೋಡ್ತೇವೆ. ಅದೇ ರೀತಿ ಅಮೇರಿಕಾ, ಜರ್ಮನಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ತಮ್ಮ ಸ್ಥಾನವನ್ನು ಕಳ್ಕೊಂಡಿದ್ದಾವೆ. ಈಗ ಇಪ್ಪತ್ತೆರಡನೇ ಸ್ಥಾನದಲ್ಲಿ ಅಮೇರಿಕಾ ಬಂದಿದೆ, ಮೊದಲು ಅದು ಹದಿನೈದನೇ ಸ್ಥಾನದಲ್ಲಿತ್ತು. ಈ ರೀತಿ ಅಮೇರಿಕಾ, ಜರ್ಮನಿ ಈ ರೀತಿ ಕೆಲವು ಮುಂದುವರಿದ ರಾಷ್ಟ್ರಗಳು ಕೂಡ ಈಗ ಕೆಳಗಡೆ ಇಳಿಯುತ್ತಿರೋದನ್ನು ಈ ಒಂದು ಸರ್ವೆ ತೋರಿಸಿದೆ. ಇದ್ರ ಜೊತೆಗೆ ಜಾಗತಿಕ ಸಂತೋಷದ ಅಸಮಾನತೆ, ರಾಷ್ಟ್ರಗಳಲ್ಲಿರುವಂಥ ಸಂತೋಷದ ಏರುಪೇರೇನಿದೆ ಅದು ಕೂಡ ಕುಸಿತಾ ಇದೆ, ಅಸಮಾನತೆ ಹೆಚ್ಚಾಗ್ತಿದೆ. ಇಪ್ಪತ್ತು ಪರ್ಸೆಂಟ್ ಕಳೆದ ಸರ್ವೆಗೂ ಈ ಸರ್ವೆಗೂ ಹೆಚ್ಚಾಗಿದೆ ಅಂತ ಹೇಳ್ಬಿಟ್ಟು ಈ ಸಂಸ್ಥೆ ತಿಳಿಸಿದೆ. ಈಗ ಭಾರತಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೆಲವು ಅಂಶಗಳ ಬಗ್ಗೆ ಇವರು ವರದಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಬೇರೆ ವಯೋಮಾನದವರು ಯಾವ ರೀತಿ ದೇಶವನ್ನು ಎಷ್ಟು ಎಷ್ಟು ತೃಪ್ತಿದಾಯಕ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ಒಂದು ಸರ್ವೆನೂ ಕೂಡ ಆಗಿದೆ. ಇದರಲ್ಲಿ ಕಿರಿಯ ನಾಗರಿಕರಿಂದ ಹಿರಿಯ ನಾಗರಿಕರು ಹೆಚ್ಚು ತೃಪ್ತಿದಾಯಕವನ್ನು ವ್ಯಕ್ತಪಡಿಸಿದ್ದನ್ನು ಇದು ತೋರಿಸುತ್ತೆ. ಹಿರಿಯರಲ್ಲೂ ಕೂಡ ಮಹಿಳೆಯರು, ಹಿರಿಯ ಮಹಿಳೆ ವಯಸ್ಸಿನ ಮಹಿಳೆಯರು ಪುರುಷರಿಗಿಂತ ಹೆಚ್ಚು ತೃಪ್ತಿಯನ್ನು ವ್ಯಕ್ತಪಡಿಸಿದ್ದನ್ನು ಇದು ತೋರಿಸುತ್ತೆ. ಮತ್ತು ಭಾರತಕ್ಕೆ ಸಂಬಂಧಪಟ್ಟಂತೆ ಒಳ್ಳೆಯ ವಿದ್ಯಾರ್ಥಿ ಹೊಂದಿರುವಂಥ ಮತ್ತು ಜಾತಿಯಲ್ಲಿ ಮೇಲ್ವರ್ಗದ ಜನ ಏನಿದ್ದಾರೆ ಅವರು ಹೆಚ್ಚು ತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ದೇಶ ಭಾಳ ಸಂತೋಷದಾಯಕವಾಗಿದೆ ಅಂತ ಹೇಳಿದ್ದಾರೆ ಇತರರಿಗೆ ಹೋಲಿಸಿದರೆ. ಭಾರತದಲ್ಲಿ ಯಾಕೆ ಏನು ತೊಂದರೆ ಇದೆ, ಏನು ನಿಮಗೆ ಸಂತೋಷ ಕೊಟ್ಟಿಲ್ಲ ಅಂತ ಕೇಳಿದರೆ, ಭಾಳಷ್ಟು ಜನ ನಮ್ಮ ಜೀವನ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಏನಿದೆ ಇದರಿಂದಾಗಿ ನಮಗೆ ಭಾಳ ತೊಂದರೆ ಆಗಿದೆ, ಭಾಳ ನೋವು ಅನುಭವಿಸಿದೆ ಅಂತ ಭಾಳ ಜನ ಹೇಳಿದ್ದಾರೆ. ಅಸಮಾನತೆ ಒಂದು ಬಹುದೊಡ್ಡ ಕಾರಣ ಅಂತೇಳಿ ಭಾಳಷ್ಟು ಜನ ಹೇಳಿದ್ದಾರೆ. ಈ ನಮ್ಮ ದೇಶದಲ್ಲಿ ಕೆಲವರು ದಿನಕ್ಕೆ ಐನೂರು ಕೋಟಿ ದುಡಿತಾರೆ, ಇನ್ನೊಬ್ಬರು ದಿನಕ್ಕೆ ಐವತ್ತು ರೂಪಾಯಿ ದುಡಿತಾರೆ. ಭಾಳ ಅಸಮಾನತೆ ಇದೆ, ಅದು ನಮಗೆ ದುಃಖಕ್ಕೆ ಕಾರಣ ಅನ್ನುವಂಥದ್ದನ್ನು ಭಾಳ ಜನ ವ್ಯಕ್ತ ಮಾಡಿದ್ದಾರೆ. ಮತ್ತು ಆರೋಗ್ಯ ಸಮಸ್ಯೆ, ಆರೋಗ್ಯ ಹೆಲ್ತ್ ಕೆಟ್ಟೋದಾಗ ನಮಗೆ ಆಗ್ತಾನೆ ಕೋವಿಡ್ ಆಗಿತ್ತು ಇಪ್ಪತ್ತೊಂದರಿಂದ ಮೂವತ್ತು. ಹಾಗಾಗಿ ಬಹಳಷ್ಟು ಜನ ಆರೋಗ್ಯವನ್ನು ನೋಡ್ಕೊಳ್ಬೋದಾದಂಥ ಉತ್ತಮವಾದಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿಲ್ಲ, ಅದು ನಮಗೆ ಅತೃಪ್ತಿ ಉಂಟು ಮಾಡಿದೆ ಅಂತೇಳ್ಬಿಟ್ಟು ಭಾಳ ಜನ ವ್ಯಕ್ತಪಡಿಸಿದ್ದಾರೆ. ಇದು ಭಾರತದಲ್ಲಿರುವಂಥ ಒಂದು ಸಮಸ್ಯೆಗಳಿವು. ಸಾಮಾನ್ಯವಾಗಿ ತೃಪ್ತಿ ಅನ್ನುವಂಥದ್ದು, ಸಂತೋಷ ಅನ್ನುವಂಥದ್ದು ಒಂದು ಮಾನಸಿಕ ಸ್ಥಿತಿ ಅಂತೇಳಿ ಎಲ್ಲರೂ ಭಾಳ ಜನ ವಾದಿಸ್ತಾರೆ. ಈ ಭೌತಿಕ ವಸ್ತುಗಳಲ್ಲಿ ಸಂತೋಷ ಅನ್ನೋದಿಲ್ಲ, ತೃಪ್ತಿ ಅನ್ನುವಂಥದ್ದಿಲ್ಲ, ಇರುವಂಥದ್ದು ಒಂದು ಮಾನಸಿಕ ಒಂದು ಸ್ಟೇಟ್ ಆಫ್ ಮೈಂಡ್ ಅದು. ಹಾಗಾಗಿ ಮಾನಸಿಕವಾಗಿ ನಾವು ಚೆನ್ನಾಗಿದ್ದೀವಿ ಅಂತಂದರೆ ನಾವು ಚೆನ್ನಾಗಿರ್ತೀವಿ ಅಂತೇಳಿ ವಾದಿಸೋರು ಭಾಳ ಜನ ಇದ್ದಾರೆ. ನನ್ನನ್ನು ಹಿಡ್ಕೊಂಡು ನಾವೆಲ್ಲರೂ ಕೂಡ ಜನಗಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಾವು ಈ ಭಾರತ ಬೆಸ್ಟ್ ರೀ, ನಮ್ಮ ದೇಶನೇ ಬೆಸ್ಟ್, ನಮ್ಮ ದೇಶದಲ್ಲಿದ್ದಂಥ ಒಳ್ಳೆ ಊಟ ಬೇರೆ ಕಡೆ ಎಲ್ಲಿ ಸಿಗುತ್ತೆ, ಇಷ್ಟೊಳ್ಳೆ ವಾತಾವರಣ ಎಲ್ಲಿ ಸಿಗುತ್ತೆ, ಇಂಥ ಒಂದು ಜನಗಳು ಎಲ್ಲಿ ಸಿಗ್ತಾರೆ ಅಂತೇಳಿ ನಾವೆಲ್ಲ ನಾವು ಯಾವಾಗಲೂ ಕೂಡ ನಮ್ಮನ್ನು ನಾವು ಹೊಗಳ್ಕೊಳ್ತೀವಿ. ನಾವೆಲ್ಲರೂ ಕೂಡ ಎಲ್ಲಿ ಬಸ್ಸಲ್ಲಿ, ಟ್ರೈನಲ್ಲಿ, ಪಾರ್ಕ್ಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಆದಾಗ ನಾವು ಭಾಳ ನಮ್ಮನ್ನು ಹೊಗಳ್ಕೊಳ್ತೀವಿ. ಇದು ವಾಸ್ತವಿಕ ಸತ್ಯ ಇದು. ಆದರೆ ಜಾಗತಿಕ ದೃಷ್ಟಿಕೋನದಿಂದ ನೋಡಿದಾಗ ಒಳ್ಳೆಯ ರಾಷ್ಟ್ರ, ಸಂತೋಷವಾಗಿರುವಂಥದ್ದು ರಾಷ್ಟ್ರ, ಸೌಖ್ಯದ ರಾಷ್ಟ್ರ ಎನ್ನುವಂಥದ್ದು ಮಾನದಂಡಗಳೇನಿದ್ದಾವೆ, ಆರೋಗ್ಯ, ಭ್ರಷ್ಟಾಚಾರ, ಸಮಾನತೆ, ಇಂಥ ವಿಷಯಗಳಿಗೆ ಬಂದಾಗ ನಾವು ಜಾಗತಿಕವಾಗಿ ಒಂದು ಕೆಟ್ಟ ಸ್ಥಿತಿಯಲ್ಲಿದ್ದೀವಿ ಅನ್ನೋದನ್ನು ಈ ಸರ್ವೆ ಎತ್ತಿ ತೋರಿಸುತ್ತೆ. ಪ್ರಾಯಶಃ ಪ್ರಪಂಚ ಏನು ಒಳ್ಳೆಯದು ಅಂತೇಳಿ ಅನಿಸುತ್ತೆ. ಅಭಿವೃದ್ಧಿ, ಆರೋಗ್ಯ, ಶಿಕ್ಷಣ, ನಾಗರಿಕತೆ, ಉತ್ತಮ ವಾತಾವರಣ, ಇದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಸೌಹಾರ್ದತೆ ಕೆಟ್ಟೋಗ್ತಾ ಇದೆ, ಮತ್ತೊಬ್ಬರಿಗೆ ನಮ್ಗೆ ಒಳ್ಳೇದಾಗೋದಕ್ಕಿಂತ ಬೇರೆಯವ್ರಿಗೆ ಕೆಟ್ಟೋಗಿದೆ ಅನ್ನೋದಕ್ಕೆ ಖುಷಿ ಆಗ್ತಾರೆ. ಉದಾಹರಣೆಗೆ ಡಿಮಾನಿಟೈಸೇಷನ್ ಆದಾಗ ನನ್ನ ದುಡ್ಡು ಹೋದರೂ ಅಡ್ಡಿಲ್ಲ, ಭಾಳಷ್ಟು ಜನಗಳು ದುಡ್ಡು ಹಾಳಾಯಿತು ಅಂತೇಳ್ಬಿಟ್ಟು ಖುಷಿಯಾದವರು ಭಾಳ ಜನ ಇದ್ದರು. ಈ ರೀತಿಯ ಒಂದು ವಾತಾವರಣ ಜಾಸ್ತಿ ಆಗೋದನ್ನು ನಾವು ನೋಡ್ತೇವೆ. ಉದಾಹರಣೆಗೆ ಇತ್ತೀಚೆಗೆ ಉಜ್ಜಯಿನಲ್ಲಿ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಒಂದು ಧಾರ್ಮಿಕ ಮೆರವಣಿಗೆ ಹೋಗ್ತಾ ಇತ್ತು. ಆ ಮೆರವಣಿಗೆಯಲ್ಲಿ ಹೋಗ್ತಾ ಇರುವಾಗ ಮನೆ ಮೇಲ್ಗಡೆ ನಿಂತಂಥ ಇಬ್ಬರು ಹುಡುಗರು ಮಾ ಮೆರವಣಿಗೆಯಲ್ಲಿ ಹೋಗ್ತಿರೋಂಥ ಜನಗಳ ಮೇಲೆ ಉಗುಳಿದರು ಅಂತೇಳ್ಬಿಟ್ಟು ಕೆಲವರು ಜನಗಳು ಅಲ್ಲಿದ್ದಂಥ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದರು. ಪೊಲೀಸ್ನವರು ಬಂದು ಆ ಮನೆಯವ್ರನ್ನ ಅರೆಸ್ಟ್ ಮಾಡ್ಕೊಂಡಿದ್ದಲ್ಲದೆ ಮುನ್ಸಿಪಾಲ್ಟಿಗೂ ತಿಳಿಸಿದರು, ಹಿಂಗೆ ಮೆರವಣಿಗೆ, ಧಾರ್ಮಿಕ ಮೆರವಣಿಗೆ ಹೋಗ್ಬೇಕಾದ್ರೆ ಮೇಲೆ ನಿಂತು ಉಗುಳಿದರು ಅಂತೇಳಿ. ಆ ಉಗುಳಿದರು ಅಂತ ಆರೋಪ ಮಾಡಿದಂಥ ಹುಡುಗರು ಹದಿನೈದು ಹದಿನೇಳು ವರ್ಷದ ಹುಡುಗರವರು. ಮುನ್ಸಿಪಾಲ್ಟಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿ ಎರಡು ದಿನದಲ್ಲಿ ಆ ಮನೆಯನ್ನು ಬುಲ್ಡೋಸ್ ಮಾಡಬೇಕು, ಅವು ಅವು ಅನಧಿಕೃತ ಮನೆಗಳು ಅಂತೇಳಿ ಬುಲ್ಡೋಸರ್ನ ತೆಗೆದುಕೊಂಡೋಗಿ ಆ ಮನೆಗಳನ್ನ ಬುಲ್ಡೋಸ್ ಮಾಡಿದರು. ಇಷ್ಟಕ್ಕೆ ಈ ಸ್ಟೋರಿ ನಿಲ್ಲಲ್ಲ. ಬುಲ್ಡೋಸ್ ಮಾಡೋದ್ರ ಜೊತೆಗೆ ಮುನ್ಸಿಪಾಲ್ಟಿಯವರು ಈ ಬ್ಯಾಂಡ್ ಮ್ಯೂಸಿಕ್ ಹೊಡೆಯುವಂಥ ಒಂದು ಬ್ಯಾಂಡನ್ನು ಕೂಡ ತಗೊಂಡೋಗಿದ್ರು ಬುಲ್ಡೋಸ್ ಮಾಡ್ಬೇಕಾದ್ರೆ. ಆ ಸಮಯದಲ್ಲಿ ಸುತ್ತಮುತ್ತಲಿನ ಜನ ಯಾರಿದ್ದಾರೆ, ಬೇರೆ ಯಾರು ಮೆರವಣಿಗೆಯಲ್ಲಿದ್ದಂಥ ಜನ ಮತ್ತು ಸುತ್ತಮುತ್ತಲಿನ ಜನ ಬಂದು ಪೂರ್ತಿ ಮನೆಯನ್ನು ಬುಲ್ಡೋಸ್ ಮಾಡೋವ್ರಿಗೆ ಡ್ಯಾನ್ಸ್ ಮಾಡಿದರು, ಕುಣಿದ್ರು ಮನೆ ಮುಂದೆ. ಇದು ಒಂದು ನನಗೆ ಸಹಾಯ ಆಗದಿದ್ರೂ ಅಡ್ಡಿ ಇಲ್ಲ, ಬೇರೆಯವ್ರಿಗೆ ತೊಂದರೆ ಆಗ್ತಿದೆ ಅಂದರೆ ಅನ್ ಅದನ್ನು ನೋಡಿಬಿಟ್ಟು ಸಂತೋಷ ಪಡುವಂಥ, ಈ ದೇಶದಲ್ಲಿ ಒಂದು ಜಾತಿಯವ್ರಿಗೆ ತೊಂದರೆ ಆದರೆ ಖುಷಿ ಪಡುವಂಥ ಒಂದು ಜನಗಳ ಸಂಖ್ಯೆ ಜಾಸ್ತಿ ಆಗ್ತಿರೋದು ಇದು ತೋರಿಸುತ್ತೆ. ಮತ್ತು ಇದು ಇಂಥ ಸಂತೋಷ ನಿಜವಾದ ಸಂತೋಷವಾ ಅಂತೇಳಿ ಪ್ರಶ್ನೆ. ಇದು ಸಂತೋಷ ಅಲ್ಲ. ನಮ್ಮ ಮೂಲಭೂತ ಸಮಸ್ಯೆಗಳು ಪರಿಹಾರ ಆದಾಗ ಮಾತ್ರ ನಿಜವಾದ ಸಂತೋಷ ಮತ್ತು ನ ಸಮೃದ್ಧಿ, ನೆಮ್ಮದಿ ಆಗುತ್ತೆ ಅನ್ನುವಂಥದ್ದನ್ನು ನಾವು ಕಂಡುಕೊಳ್ಬೇಕಾಗಿದೆ. ಆದರೆ ಎಲ್ಲರೂ ಹಿಂಗೆ ಅಂತಲ್ಲ, ಭಾಳಷ್ಟು ಜನ ತೊಂದರೆಯಲ್ಲಿದ್ದಾಗ ಸಹಾಯ ಮಾಡುವಂಥವ್ರು ಯಾವುದೇ ಜಾತಿ ಧರ್ಮ ಭೇದ ಇಲ್ದಲೇ ಮುಂದೆ ಬರುವವ್ರ ಸಂಖ್ಯೆನೂ ಕೂಡ ಭಾಳ ಇದೆ, ಅಂಥವರು ಕೂಡ ಭಾಳ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಆದರೆ ಖುಷಿಯಾಗೋದನ್ನು ಕೂಡ ನಾವು ಕಾಣ್ತೇವೆ. ನಾವು ಪಾರ್ಕಲ್ಲಿ, ಟ್ರೈನಲ್ಲಿ ಉದಾಹರಣೆಗೆ ಮಾತಾಡ್ತಿರ್ಬೇಕಾದ್ರೆ ಇತ್ತೀಚೆಗೆ ನಾನೊಬ್ಬ ಟ್ರೈನಲ್ಲಿ ಒಬ್ಬ ಹಿರಿಯ ವ್ಯಕ್ತಿಯೊಬ್ಬರು ಕೂತ್ಕೊಂಡಿದ್ರು. ಅವ್ರ ಜೊತೆ ಮಾತಾಡ್ತಾ ಟ್ರೈನಲ್ಲಿ ಇತ್ತೀಚೆಗೆ ದರಗಳು ಭಾಳ ಜಾಸ್ತಿ ಆಗಿದ್ದಾವೆ ಅಂತ ಚರ್ಚೆಗೆ ಬಂತು. ಹೌದು, ಭಾಳ ಜಾಸ್ತಿ ಆಗಿದ್ದಾವೆ, ಮೊದಲು ಭಾಳ ಕಡಿಮೆ ದರದಲ್ಲಿ ಹೋಗ್ತಾಯಿದ್ವಿ, ಈಗ ನಾಲ್ಕು ಪಟ್ಟು ಐದು ಪಟ್ಟು ಜಾಸ್ತಿ ಆಗಿದೆ ಅಂತೇಳಿ ಚರ್ಚೆಗೆ ಬಂತು. ಮತ್ತು ಹಿರಿಯ ನಾಗರಿಕರಿಗೆ ಮೊದಲು ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಇತ್ತು, ಈಗಿಲ್ಲ ಅಂತ ಅಂತ ಪ್ರಶ್ನೆ ಬಂತು. ಬಂದಾಗ ಅವರು ಆ ಹಿರಿಯ ವ್ಯಕ್ತಿ, ಹೌದು ಜಾಸ್ತಿ ಆಗಿದೆ, ಏನು ಮಾಡೋದು, ನಮ್ಮ ಆರ್ಮಿಯನ್ನು ನಾವು ಸ್ಟ್ರಾಂಗ್ ಮಾಡಬೇಕು, ಅವರು ಒಂದು ಗಟ್ಟಿಮುಟ್ಟಾಗಿದ್ದರೆ ಮಾತ್ರ ಚೈನಾ ಪಾಕಿಸ್ತಾನ್ಗಳನ್ನ ನಾವು ಹೆದರಿಸ್ಲಿಕ್ಕಾಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಮತ್ತು ಸರ್ಕಾರ ಇದೆಲ್ಲ ಸರಿ ಹೋದ ತಕ್ಷಣ, ಈ ಪಾಕಿಸ್ತಾನದು ಚೈನಾದು ವ್ಯವಸ್ಥೆ ಸರಿ ಹೋದ ತಕ್ಷಣ ಮತ್ತೆ ಇವನ್ನೆಲ್ಲ ಸರಿ ಮಾಡುತ್ತೆ ಅಂತೇಳಿ ತಮ್ಮ ಭಾವನೆ ವ್ಯಕ್ತಪಡಿಸಿದರು. ಈ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಸತತವಾಗಿ India ಪಾಕಿಸ್ತಾನ್, India ಚೈನಾ ಕೋಮು ವಿಷಯಗಳು ಎಷ್ಟು ಬರ್ತವೆ, ಎಂಥ ಒಂದು ನೆರೆಟಿವನ್ನು ಕ್ರಿಯೇಟ್ ಮಾಡಿದಾವೆ ಅಂತಂದರೆ, ಜನಗಳು ಈಗ ನಮ್ಮ ಮೇಲೆ ಆಗ್ತಿರುವಂಥದ್ದು ಸಮಸ್ಯೆಗಳೇನಿದ್ದಾವೆ, ಏನು ಬೆಲೆ ಏರಿಕೆ ಆಗ್ತಾ ಇದೆ, ಏನು ತೊಂದರೆಗಳು ಆಗ್ತಾ ಇದ್ದಾವೆ, ಇವೆಲ್ಲವೂ ಕೂಡ ಅದರಿಂದಾಗಿ ಆಗ್ತಾ ಇದ್ದಾವೆ. ಮತ್ತು ಇದು ಮುಂದೆ ಇದು ಒಂದು ದಿನದಲ್ಲಿ ಸರಿ ಹೋಗುತ್ತೆ ಅನ್ನುವಂಥದ್ದು ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸುವಂಥ ಒಂದು ಮಾನಸಿಕ ಸ್ಥಿತಿಗೆ ಬಂದಿರೋದನ್ನು ನಾವು ನೋಡ್ತೇವೆ. ಎಲ್ಲಿವರೆಗೆ ಜನಗಳು ಮೂಲಭೂತ ಸಮಸ್ಯೆಗಳಾದಂಥ ಆರೋಗ್ಯ, ಶಿಕ್ಷಣ, ನಮ್ಮ ಭ್ರಷ್ಟಾಚಾರ ಈ ವಿಷಯಗಳ ಮೇಲೆ ಗಂಭೀರವಾಗಿ ಗಮನ ಹರಿಸೋದಿಲ್ಲ, ಆ ವಿಷಯಗಳನ್ನು ಕೇಳಲಿಕ್ಕೆ ಪ್ರಯತ್ನ ಪ್ರಾರಂಭ ಮಾಡೋದಿಲ್ಲ, ಅಲ್ಲಿವರೆಗೆ ಇವು ಪರಿಹಾರ ಆಗೋದಿಲ್ಲ. ಮತ್ತು ಜಗತ್ತು ನಮ್ಮನ್ನು ನೋಡುವಂಥ ದೃಷ್ಟಿಕೋನ ಕೂಡ ಬದಲಾವಣೆ ಆಗಲ್ಲ. ಯಾಕಂದರೆ ಜಗತ್ತು ನೋಡೋದು ಅಭಿವೃದ್ಧಿಯನ್ನು ನೋಡುತ್ತೆ. ಈ ದೇಶದಲ್ಲಿ ಆರೋಗ್ಯ ವ್ಯವಸ್ಥೆ ಹೆಂಗಿದೆ, ಸೋಷಿಯಲ್ ಸ್ಟ್ರಕ್ಚರ್ ಹೆಂಗಿದೆ, ಜನಗಳಲ್ಲಿ ಭ್ರಷ್ಟಾಚಾರ ಹೇಗಿದೆ, ಸ್ವಾತಂತ್ರ್ಯ ಹೇಗಿದೆ ಅನ್ನೋದನ್ನು ನೋಡಿಬಿಟ್ಟೇ ಅವು ಈ ದೇಶ ಸಂತೋಷವಾಗಿದೆಯಾ ಇಲ್ಲ ಅನ್ನೋದನ್ನು ಮಾಡ್ತಾರೆ. ಮತ್ತು ನಮ್ಮದು ಕೂಡ ರಾಷ್ಟ್ರ ಬಹಳ ಸಂಪದ್ಭರಿತ ರಾಷ್ಟ್ರ, ನಮ್ಮಲ್ಲಿ ಬೇಕಾದಷ್ಟು ನೈಸರ್ಗಿಕ ಸಂಪತ್ತಿದೆ. ಇದನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ, ಅಸಮಾನತೆಯನ್ನು ನಿವಾರಿಸ್ಕೊಂಡ್ರೆ, ನಾವು ಸರಿಯಾದ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ನಾವು ಪ್ರಪಂಚದ ಅತಿ ಸೌಖ್ಯ ರಾಷ್ಟ್ರವಾಗಿ ಹೊಂದಿಕೊಳ್ಳಿಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿದ್ದಾವೆ. ಆ ದಿಟ್ಟಿನಲ್ಲಿ ನಾವು ಸಾಗಬೇಕು ಅಂಥೇಳಿ ನಾವು ಸಂಕಲ್ಪ ಮಾಡಬೇಕಾಗಿದೆ, ಅದಕ್ಕೋಸ್ಕರ ಕೆಲಸ ಮಾಡಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.